ನಮಸ್ಕಾರ ಬಂಧುಗಳೇ, Karnataka ದ ಹಳ್ಳಿ ಹಳ್ಳಿಗಳಲ್ಲಿ ಈಗ ಚುನಾವಣೆ ಹಬ್ಬದ ಸದ್ದು ಶುರುವಾಗುವ ಕಾಲ ಹತ್ತಿರ ಬಂದಿದೆ. ರಾಜ್ಯಾದ್ಯಂತ ಇರುವ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾವಿರದ ಮೂವತ್ತೊಂದನೇ ಸಾಲಿನ ಚುನಾವಣೆ ನಡೆಸಲು ಸರ್ಕಾರ ಈಗ ಅಧಿಕೃತವಾಗಿ ಮುಹೂರ್ತ ಫಿಕ್ಸ್ ಮಾಡಿದೆ. ನೀವು ಹಳ್ಳಿಯವರಾಗಿದ್ದರೆ ಅಥವಾ ನಿಮ್ಮ ಊರಿನ ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇದ್ದರೆ ಈ ವಿಡಿಯೋ ನಿಮಗೆ ತುಂಬಾ ಮುಖ್ಯ. ಯಾಕಂದರೆ ಈ ಬಾರಿ ಮತದಾನದ ಪ್ರಕ್ರಿಯೆಯಲ್ಲಿ ದೊಡ್ಡ ಬದಲಾವಣೆಗಳು ಆಗ್ತಿವೆ. ಚುನಾವಣೆ ಯಾವಾಗ, ಬ್ಯಾಲೆಟ್ ಪೇಪರ್ ಇರುತ್ತಾ ಅಥವಾ ಇ ವಿ ಎಂ ಯಂತ್ರ ಇರುತ್ತಾ, ಒಂದು ಗ್ರಾಮ ಒಂದು ಚುನಾವಣೆ ಅಂದರೆ ಏನು, ಈ ಎಲ್ಲ ಕಂಪ್ಲೀಟ್ ಮಾಹಿತಿ ಇಲ್ಲಿವೆ. ವಿಡಿಯೋ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಮೊದಲನೇದಾಗಿ ಚುನಾವಣೆ ಯಾವಾಗ ನಡೆಯುತ್ತೆ ಅನ್ನೋದನ್ನು ನೋಡೋಣ. ಪ್ರಸ್ತುತ ರಾಜ್ಯದ ಬಹುತೇಕ ಗ್ರಾಮ ಪಂಚಾಯಿತಿಗಳ ಆಡಳಿತ ಅವಧಿಯು ಎರಡು ಸಾವಿರದ ಇಪ್ಪತ್ತಾರರ ಜನವರಿಯಿಂದ ಮಾರ್ಚ್ ತಿಂಗಳ ನಡುವೆ ಮುಕ್ತಾಯಗೊಳ್ಳಲಿದೆ. Karnataka ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಹಳೆಯ ಅವಧಿ ಮುಗಿಯುವ ಮೊದಲೇ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳ್ಳಬೇಕು. ಇದಕ್ಕಾಗಿ ಸರ್ಕಾರವು ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಂತ್ಯದೊಳಗೆ ವಾರ್ಡ್ವಾರು ಮೀಸಲಾತಿ ಪಟ್ಟಿ ಸಿದ್ಧಪಡಿಸಿ ಮತದಾರರ ಪಟ್ಟಿಯನ್ನು ಅಂತಿಮಗೊಳಿಸಲು ಡೆಡ್‌ಲೈನ್ ನೀಡಲಾಗಿದೆ. ಅಂದರೆ ನೀವು ಎರಡು ಸಾವಿರದ ಇಪ್ಪತ್ತಾರರ ಆರಂಭದ ದಿನಗಳಲ್ಲಿ ಮತದಾನ ಕೇಂದ್ರಕ್ಕೆ ಹೋಗಲು ಸಿದ್ಧರಾಗಿರಿ. ಈ ಬಾರಿಯ ದೊಡ್ಡ ಬದಲಾವಣೆ ಅಂದರೆ ಒಂದು ಗ್ರಾಮ ಒಂದು ಚುನಾವಣೆ ಸೂತ್ರ, ಒನ್ ವಿಲೇಜ್ ಒನ್ ಎಲೆಕ್ಷನ್ ಎಂಬ. ಸರ್ಕಾರವು ಗ್ರಾಮ ಪಂಚಾಯತ್ ಜೊತೆಗೆ ಬಾಕಿ ಇರುವ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿಗಳಿಗೂ ಏಕಕಾಲದಲ್ಲಿ ಚುನಾವಣೆ ನಡೆಸಲು ಗಂಭೀರ ಸಿದ್ಧತೆ ನಡೆಸುತ್ತಿದೆ. ಇನ್ನೊಂದು ಮುಖ್ಯ ವಿಷಯ ಅಂದರೆ ಮತದಾನದ ಪದ್ಧತಿ. ಈ ಹಿಂದೆ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳಿಗೆ ಇ ವಿ ಎಂ ಬಳಸುವ ಚರ್ಚೆ ಇತ್ತು. ಆದರೆ ಈಗಿನ ವರದಿಗಳ ಪ್ರಕಾರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ವೆಚ್ಚ ಕಡಿಮೆ ಮಾಡಲು ಮತ್ತು ಗೊಂದಲ ತಪ್ಪಿಸಲು ಬ್ಯಾಲೆಟ್ ಪೇಪರ್ ಮತಪತ್ರ ಪದ್ಧತಿಯನ್ನೇ ಮುಂದುವರಿಸಲು ಚಿಂತನೆ ನಡೆದಿದೆ. ಇದರಿಂದ ಮತದಾರರು ತಮ್ಮ ನೆಚ್ಚಿನ ಅಭ್ಯರ್ಥಿಯ ಚಿಹ್ನೆಗೆ ಮೊಹರು ಒತ್ತುವ ಮೂಲಕ ಸಂಪ್ರದಾಯಬದ್ಧವಾಗಿ ಮತ ಚಲಾಯಿಸಬಹುದು. ಮತದಾನ ಪ್ರಕ್ರಿಯೆ ಹೇಗಿರುತ್ತೆ ಗೊತ್ತಾ? ನಿಮ್ಮ ಊರಿನ ಸರ್ಕಾರಿ ಶಾಲೆ ಅಥವಾ ನಿಗದಿತ ಸ್ಥಳದಲ್ಲಿ ಮತದಾನ ನಡೆಯುತ್ತೆ. ನೀವು ಒಂದೇ ದಿನ ಎರಡು ಅಥವಾ ಮೂರು ಮತಗಳನ್ನು ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯಿತಿ ಚಲಾಯಿಸಬೇಕಾದ ಸಂದರ್ಭ ಬರಬಹುದು. ರಹಸ್ಯ ಮತದಾನ: ರಹಸ್ಯ ಕೊಠಡಿಯಲ್ಲಿ ಅಭ್ಯರ್ಥಿ ಚಿಹ್ನೆಗೆ ಸೀಲ್ ಒತ್ತಿ ಆ ಪತ್ರವನ್ನು ಮತಪೆಟ್ಟಿಗೆಯೊಳಗೆ ಬ್ಯಾಲೆಟ್ ಬಾಕ್ಸ್ನಲ್ಲಿ ಹಾಕಬೇಕು. ಮತದಾನಕ್ಕೆ ಹೋಗುವಾಗ ಮತದಾರರ ಗುರುತಿನ ಚೀಟಿ, ವೋಟರ್ ಐಡಿ ಅಥವಾ ಸರ್ಕಾರ ಗುರುತಿಸಿದ ಇತರೆ ದಾಖಲೆಗಳನ್ನು ಕಡ್ಡಾಯವಾಗಿ ಕೊಂಡೊಯ್ಯಬೇಕು. ಉದಾಹರಣೆಗೆ ಆಧಾರ್ ಕಾರ್ಡ್ ಉದಾಹರಣೆಗೆ Aadhaar card, PAN card, driving licence ಇನ್ನಿತರ ದಾಖಲೆಗಳನ್ನು ಕೊಂಡೊಯ್ಯಬೇಕು ಮತದಾನ ಮಾಡುವಾಗ. ನೀತಿ ಸಂಹಿತೆ ಮತ್ತು ಹೊಸ ನಿಯಮಗಳು. ಕೊನೆಯದಾಗಿ ನೀತಿ ಸಂಹಿತೆ, ಕೋಡ್ ಆಫ್ ಕಂಡಕ್ಟ್ ಬಗ್ಗೆ ಕೇಳಿ. ಚುನಾವಣೆಯ ದಿನಾಂಕ ಘೋಷಣೆಯಾದ ತಕ್ಷಣ ಇದು ಜಾರಿಯಾಗುತ್ತೆ. ಅಂದಿನಿಂದ ಹಳ್ಳಿಗಳಲ್ಲಿ ಹಣದ ಹಂಚಿಕೆ, ಹೊಸ ಕಾಮಗಾರಿಗಳ ಘೋಷಣೆ ಅಥವಾ ರಾಜಕೀಯ ಪ್ರಚಾರದ ಮೇಲೆ ಆಯೋಗದ ಕಣ್ಣಿರುತ್ತದೆ. ಮತದಾರರಿಗೆ ಯಾವುದೇ ಆಸೆ ಆಮಿಷಗಳನ್ನು ಒಡ್ಡುವುದು ಶಿಕ್ಷಾರ್ಹ ಅಪರಾಧ. ಸೊ ಸ್ನೇಹಿತರೆ, ನಿಮ್ಮ ಊರಿನ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಅಭ್ಯರ್ಥಿಯನ್ನು ಆರಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಊರಿನ ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ. ಲೇಟೆಸ್ಟ್ ಎಲೆಕ್ಷನ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್.